ಇವತ್ತು ಗುರು ದರ್ಶನ ಮಾಡಿದ್ರೆ ಮಹಾನ್ ಪುಣ್ಯ ಅಂತ ಹೇಳ್ತಾರೆ. ಬಾಬಾ ಧರ್ಮ, ಜಾತಿ, ಮತ ಅನ್ನೋದು ಯಾವುದೂ ಇಲ್ಲ. ಬಡವ ಅನ್ನೋದು ಇಲ್ಲ, ಬಲಿದ ಅನ್ನೋದು ಇಲ್ಲ.
ಬಾಬಾ ಪವಾಡ ಹೇಳಕ್ಕೆ ನನ್ನ ಕೈಯಲ್ಲಿ ಸಾಧ್ಯನೇ ಇಲ್ಲ. ಅವ್ರು ತುಂಬ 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 ನನ್ನನ್ನು ಕಾಪಾಡ್ತಾ ಇದ್ದಾರೆ.
ಬೆಂಗಳೂರು ನಗರ ಯಲಹಂಕದ ಕೊಂಡಪ್ಪ ಲೇಔಟ್ನಲ್ಲಿ ಶಿರಡಿ ನಾಗಸಾಯಿ ದೇವಸ್ಥಾನ ಇದೆ. ಗುರುಪೂರ್ಣಿಮೆಯ ದಿನ ವಿಶೇಷ ಪೂಜೆಗಾಗಿ ಸಾವಿರಾರು ಜನ ಭಕ್ತರು ಆಗಮಿಸಿ ತಮ್ಮ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ತಮ್ಮ ಭಕ್ತಿಯನ್ನ ದೇವರಿಗೆ ಸಮರ್ಪಿಸಿದ್ರು. ಈ ವೇಳೆ ಸಾವಿರಾರು ಜನ ಆಗಮಿಸಿದಂತಹ ಭಕ್ತರಲ್ಲಿ ಅನೇಕ ಜನ ಮಹಿಳೆಯರು, ತಂಡಗಳು ಭಜನೆ ಮಾಡಿದ್ವು, ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ವು, ತಮ್ಮ ಭಕ್ತಿಯನ್ನ ದೇವರಿಗೆ ಸಮರ್ಪಿಸಿ ಸಂತೋಷ ಪಟ್ರು. ಕಳೆದ ವರ್ಷ 10,000ಕ್ಕೂ ಹೆಚ್ಚು ಜನ ಭಕ್ತರು ಬಂದಿದ್ರೆ, ಈ ವರ್ಷ 12ರಿಂದ 13,000ಕ್ಕೂ ಹೆಚ್ಚು ಜನ ಭಕ್ತರು ಬರ್ತಕ್ಕಂಥ ನಿರೀಕ್ಷೆಯನ್ನ ಆಯೋಜಕರು ವ್ಯಕ್ತಪಡಿಸಿದ್ದಾರೆ. ಅಂತೂ ಖುಷಿಯಾಗಿ ದೇವರಿಗೆ ನಮಿಸಿದ್ದು ವಿಶೇಷವಾಗಿತ್ತು.
ಬಾಬಾ ಧರ್ಮ, ಜಾತಿ, ಮತ ಅನ್ನೋದು ಯಾವುದೂ ಇಲ್ಲ. ಬಡವ ಅನ್ನೋದು ಇಲ್ಲ, ಬಲಿದ ಅನ್ನೋದು ಇಲ್ಲ. ಭಗವಂತ ಎಲ್ರಿಗೂ ಒಂದೇ. ಸಾಯಿಬಾಬಾ ದೃಷ್ಟಿನಲ್ಲಿ ಮೊದಲ ಆದ್ಯತೆ ಕೊಡೋದೇ ಬಡವರಿಗೆ, ಪಶು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಅಂಥದ್ದು. ನಾವು ಏಕೆಂದರೆ ಒಂದು 17 ವರ್ಷದಿಂದ ನಮಗೆ ಬಾಬಾ ಅನ್ನೋದು ಏನು ಗೊತ್ತೇ ಇರಲಿಲ್ಲ. ಭಗವಂತನೇ ನಮಗೆ ಒಂದು ಇಲ್ಲಿ ಟಾಮಿ ಅನ್ನೋದು ಒಂದು ನಾಯಿ ರೂಪದಲ್ಲಿ ಬಂದಾಗ, ನಾಯಿ ತಗೊಂಡು ಬಂದಾಗ ಅದ್ರ ಮೂಲಕ ನನಗೆ ಬಾಬಾ ನಿಜವಾದ ದರ್ಶನ ಆಯಿತು. 18ರಿಂದ ಇಲ್ಲಿ ತನಕನೂ ನಾವು ನಮ್ಮ ಶಕ್ತಿ ಮತ್ತು ಇಲ್ಲಿ ಲೋಕಲಲ್ಲಾಗಲಿ ಭಕ್ತಾದಿಗಳಾಗಲಿ ಎಲ್ಲರೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ಈಗ ಭಗವಂತ ಯಾಕೆಂದರೆ ಕೋಟಿ ಅವತಾರ ತಾಳೋ ಶಕ್ತಿ ಬಾಬನಿಗಿದೆ, ಆ ಅಂಶ ಇದೆ. ಅದರಲ್ಲಿ ಒಂದು ಅಂಶ ಇಲ್ಲಿ ಬಂದಿದ್ದಾರೆ ಭಗವಂತ. ನಾಗಸಾಯಿನೇ ಬೇಕು ಅಂತೇಳಿ ಪ್ರತಿಷ್ಠಾಪನೆ ಮಾಡಿ 2018ರಲ್ಲಿ ನೆರವೇರಿಸಿದ್ವಿ. ಅಂದಿನಿಂದ ಈಗಲೂ ಕೂಡ ಸ್ವಲ್ಪ ಏನಾರು ಆದ್ರೂ 6.5 ಅಡಿ ಸರ್ಪ ಈಗಲೂ ಬರುತ್ತೆ. ಯಾರಿಗೂ ಏನೋ ತೊಂದರೆ ಕೊಟ್ಟಿಲ್ಲ. ತುಂಬಾ ಪವಾಡಗಳು ನಡೆದೋಗ್ಬಿಟ್ಟಿದೆ. ಭಗವಂತ ಶಕ್ತಿ ಅವನೇ ಕೊಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಏನೇ ಅಡೆತಡೆಗಳು ಬಂದರೂ ಆ ಕ್ಷಣ ಅಷ್ಟೇ.
ನನಗೆ ಹಾಡಲ್ಲಿ ಭಜನೆಯಲ್ಲಿ ತುಂಬಾ ಮನಃಶಾಂತಿ ಇದೆ, ತುಂಬಾ ಸಂತೋಷ ಇದೆ, ತುಂಬಾ ಮನಸ್ತೃಪ್ತಿ ಇದೆ, ತುಂಬಾ ಧೈರ್ಯ ಬಂದಿದೆ. ತುಂಬಾ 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 ನನಗೆ ಸಂತೋಷ ಆಗುತ್ತೆ. ಅದನ್ನು ನೀವು ಕೇಳಬೇಕು, ಭಜನೆ ಕೇಳಬೇಕು, ಶ್ರದ್ಧೆಯಿಂದ ಭಜನೆ ಕೇಳಬೇಕು, ಅವ್ರದ್ದು ಕೇಳಬೇಕು, ತಲೆಗೆ ಇದಕ್ಕೆ ಮೈಂಡ್ಗೆ ಇದು ಮಾಡ್ಕೋಬೇಕು. ಸುಮ್ಮನೆ ಕೇಳಿಸ್ಕೊಳ್ಳೋದಲ್ಲ, ತಲೆಗೆ ಹೋಗ್ಬೇಕದು. ಆವಾಗ ನಿಮ್ಗೂ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ.
ಯಜ್ಞೇನ ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ.